ಓಂ ಶ್ರೀ ಗುರು ದತ್ತದೇವಾಯ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಈಗ ನಾವು ಧನು ಲಗ್ನದ ಬಗ್ಗೆ ನೋಡೋಣ. ಧನು ಲಗ್ನದವರ ಒಂದು ಯುಗಾದಿಯ ಭವಿಷ್ಯ ಹಾಗೆ 2025 ವಿಶ್ವಾವಸು ಸಂವತ್ಸರದಲ್ಲಿ ಯಾವ ರೀತಿ ಒಂದು ಫಲ ಇದೆ ಅಂತ ನೋಡೋಣ. ಯಾವ ಯಾವ ಮನೆಗಳಲ್ಲಿ ಯಾವ ಗ್ರಹಗಳು ಕೂತು ನಿಮಗೆ ಫಲವನ್ನು ಕೊಡ್ತವೆ ಅಂತ ನೋಡೋಣ. ಸೊ 2.5 ವರ್ಷಗಳ ಕಾಲ ಶನಿ ನಿಮ್ಮ ನಾಲ್ಕನೇ ಮನೆಯಲ್ಲಿ ಇರುವಂಥದ್ದು. ಸಾಮಾನ್ಯವಾಗಿ ನೋಡುವಾಗ ನಾವು ಎಷ್ಟು ಗ್ರಹಗಳು ಯಾವ ಯಾವ ಮನೆಗಳಲ್ಲಿ ಇವೆ ಅಂತ ನೋಡುವಾಗ 5 ಗ್ರಹಗಳು ಈಗ ಮೀನ ಒಂದು ರಾಶಿಯಲ್ಲಿ, ಮೀನ ರಾಶಿಯಲ್ಲಿ 5 ಗ್ರಹಗಳು ಇವೆ. ಸೊ 5 ಗ್ರಹಗಳು ಮೀನ ರಾಶಿಯಲ್ಲಿ ಇರುವಾಗ ನಿಮಗೆ ಅದು ಮೀನ ರಾಶಿ ಎಷ್ಟನೇ ಮನೆ ಆಗುತ್ತೆ ಅಂತ ನೋಡುವಾಗ ಸೊ ನಾಲ್ಕನೇ ಮನೆ ಆಗುತ್ತೆ. ಸೊ ನಾಲ್ಕನೇ ಮನೆ ನಿಮ್ಮ ಒಂದು ಮೀನ ರಾಶಿ ಆಗುತ್ತೆ. ಸೊ ಈ ಮೀನ ರಾಶಿಯಲ್ಲಿ 5 ಗ್ರಹಗಳು ಇವೆ. ಸೊ ಯಾವ ಯಾವ ಸಮಯದಲ್ಲಿ ಈ ಒಂದು ಗ್ರಹಗಳು ಮೂವ್ ಆಗುತ್ತೆ ಅಂತ ನೋಡೋದಾದರೆ ಏಪ್ರಿಲ್ 14ರ ತನಕ ಈ ಒಂದು ನಾಲ್ಕನೇ ಮನೆಯಲ್ಲಿ ಇರುವಂಥದ್ದು, ಅಂದರೆ ಮೀನದಲ್ಲಿರುವಂಥದ್ದು. ಸೊ ನಿಮಗೆ ನಾಲ್ಕನೇ ಮನೆ ಆಗುತ್ತೆ. ಶುಕ್ರ ಮೇ 31ರ ತನಕ ಇರುವಂಥದ್ದು. ಬುಧ ಮೇ 7ರ ತನಕ ಇರ್ತಾರೆ. ಹಾಗೆ ರಾಹು ಮೇ 18, ಶನಿ 2.5 ವರ್ಷಗಳ ಕಾಲ ಇಲ್ಲೇ ಇರುವಂಥದ್ದು. ಸೊ ಯಾವ ರೀತಿಯ ಫಲ ಸಿಗುತ್ತೆ ಅಂತ ನೋಡೋದಾದರೆ ಇನ್ನು ಉಳಿದ ಗ್ರಹಗಳು ಗುರು ಎಲ್ಲಿರ್ತಾರೆ? ಗುರು ಮೇ 14ರ ನಂತರ ಮಿಥುನಕ್ಕೆ ಹೋಗುವಂಥದ್ದು. ಈಗ ಎಲ್ಲಿ ವೃಷಭದಲ್ಲಿ ಗುರು ಇರುವಂಥದ್ದು. ಗುರುವಿನ ಸ್ಥಾನ ವೃಷಭದಲ್ಲಿ, ನಿಮ್ಮ ಆರನೇ ಮನೆಯಲ್ಲಿ ಗುರು ಸದ್ಯಕ್ಕೆ ಇರುವಂಥದ್ದು. ಸೊ ಅದಾದಮೇಲೆ ಏಳನೇ ಮನೆಗೆ ಗುರು ಹೋಗುವಂಥದ್ದು. ಹಾಗೆ ಮಂಗಳ ಏಪ್ರಿಲ್ 3ರ ನಂತರ ಕರ್ಕಾಟಕಕ್ಕೆ ಬರುವಂಥದ್ದು. ಏಪ್ರಿಲ್ 3ಕ್ಕೆ ಬಂದಾಯಿತು ಕರ್ಕಾಟಕಕ್ಕೆ. ಸೊ ಜುಲೈ 7ರ ತನಕ ಮಂಗಳ ನಿಮ್ಮ ಎಂಟನೇ ಮನೆಯಲ್ಲಿ ಇರುವಂಥದ್ದು. ಸೊ ಯಾವ ರೀತಿಯ ಫಲ ನಿಮಗೆ ದೊರೀತದೆ ಅಂತ ನೋಡೋದಾದರೆ, ಯಾವ ಯಾವ ಮನೆಯ ಅಧಿಪತಿ ಎಲ್ಲಿ ಕೂತು ನಿಮಗೆ ಏನೇನು ಫಲ ಕೊಡ್ತಾರೆ ಅಂತ ನೋಡೋದಾದರೆ, ಸೊ ಸೂರ್ಯ, ಮೊದಲನೇದಾಗಿ ಸೂರ್ಯ ಸಂಕ್ರಮಣದಿಂದ ಸಂಕ್ರಮಣಕ್ಕೆ ಬದಲಾಗುವಂಥದ್ದು. ಸೊ ನಿಮ್ಮ ಒಂಬತ್ತನೇ ಮನೆ ಅಧಿಪತಿ ನಾಲ್ಕರಲ್ಲಿ. ಸೊ ಯಾವ ರೀತಿಯ ಫಲ? ದೈವಬಲ ಜಾಸ್ತಿ ಆಗುತ್ತೆ, ಹಾಗೆ ಎಜುಕೇಷನ್ ವೈಸ್ ತುಂಬ ಚೆನ್ನಾಗಾಗುತ್ತೆ. ಪ್ರಾಪರ್ಟಿಯಲ್ಲಿ ಅಥವಾ ಮನೆಯಲ್ಲಿ ಅಥವಾ ಮನೆ, ಪ್ರಾಪರ್ಟಿ, ವಸ್ತುಗಳು, ಏನೇನು ವಸ್ತುಗಳಿರುತ್ತೆ ಅಥವಾ ಎಜುಕೇಷನ್ ವೈಸ್ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ. ಒಂಬತ್ತರ ಅಧಿಪತಿ ನಾಲ್ಕನೇ ಮನೆಯಲ್ಲಿ ಕೂತಿರೋದು ಅಂತ ಹೇಳಿದರೆ ತಾಯಿ ಮತ್ತು ತಂದೆಯ ಅನುಗ್ರಹ ನಿಮಗೆ ಚೆನ್ನಾಗಾಗುತ್ತೆ. ಹಾಗೆ ಅಲ್ಲಿ ನಿಮಗೆ ತಾಯಿ ಮತ್ತು ತಂದೆಯ ಬೆಂಬಲ ಸಿಗುತ್ತೆ, ಅವರ ಆಶೀರ್ವಾದನೂ ಸಿಗುತ್ತೆ. ಹಾಗೆ ನಿಮಗೆ ಅದರಿಂದ ಒಳ್ಳೆಯದಾಗುತ್ತೆ, ಒಳ್ಳೆಯ ಒಂದು ಬೆಂಬಲ ಸಿಗುತ್ತೆ, ಆಶೀರ್ವಾದ ಸಿಗುತ್ತೆ. ಹಾಗೆ ನಿಮಗೆ ಎಜುಕೇಷನ್ ವೈಸ್ ತುಂಬಾ ಚೆನ್ನಾಗಾಗುತ್ತೆ. ಧರ್ಮದ ಪರವಾಗಿ ಹಾಗೆ ಧಾರ್ಮಿಕ ಕ್ಷೇತ್ರಗಳಿಗೆ ಅಥವಾ ಅದರ ಮಹತ್ವವನ್ನು ತಿಳ್ಕೊಳ್ಳುವಂಥದ್ದು, ಅಥವಾ ನಿಮ್ಮ ಮನೆಯಲ್ಲೇ ಇರುವಂಥದ್ದು, ಜಾಸ್ತಿಯಾಗಿ ನೀವು ಮನೆಯಲ್ಲಿ ಇದ್ದುಕೊಂಡು ಮನೆಯಲ್ಲೇ ಇರಲಿಕ್ಕೆ ಇಷ್ಟಪಡುವುದಾಗಿರ್ಬೋದು, ಅಥವಾ ಮನೆಯಲ್ಲೇ ಒಂದು ದೈವತ್ವವನ್ನು ಜಾಸ್ತಿ ಮಾಡೋದಾಗಿರ್ಬೋದು. ಪ್ರತಿಯೊಂದು ಹಂತಗಳಲ್ಲಿಯೂ ನೀವು ಲಕ್ ಅನ್ನೋದು ನಿಮಗೆ ಮನೆಯಲ್ಲೇ ಇದ್ದುಕೊಂಡೇ ಸಿಗುತ್ತೆ. ಸೊ ಮನೆಯಿಂದಲೇ ನೀವು ಕೆಲಸಗಳನ್ನು ಮಾಡಿ ನೀವು ಸಾಕಷ್ಟು ಜ್ಞಾನವನ್ನು ಪಡೆಯುವಂಥದ್ದಾಗಿರುತ್ತೆ. ಹಾಗೆ ಆನ್ಲೈನ್ ಕ್ಲಾಸ್ಗಳನ್ನು ನೀವು ಮನೆಯಲ್ಲೇ ಇದ್ದುಕೊಂಡು ನೀವು ಕಲಿಯುವಂಥದ್ದು, ಡಿವೈನ್ ಫೋರ್ಸ್ ಏನಿದೆ ಅದನ್ನು ನೀವು ತಿಳ್ಕೊಳ್ಳುವಂಥದ್ದು, ಇದೆಲ್ಲ ಆಗುತ್ತೆ. 6 ಮತ್ತು 11ರ ಅಧಿಪತಿಯಾದಂಥ ಶುಕ್ರ ನಾಲ್ಕನೇ ಮನೆಯಲ್ಲಿ. ಸೊ ಇಲ್ಲಿ ಕೂಡ ನಿಮಗೆ ಮನೆಯಲ್ಲಿ ಇದ್ದುಕೊಂಡೇ ಸಾಕಷ್ಟು ಹಣಕಾಸುಗಳನ್ನು ವೃದ್ಧಿ ಮಾಡ್ಕೊಳ್ಳೋದಾಗಿರ್ಬೋದು, ದುಡಿಯೋದಾಗಿರ್ಬೋದು, ಅಥವಾ ಮನೆಯಲ್ಲಿ ಇದ್ದುಕೊಂಡು ಏನೇನು ಕೆಲಸಗಳನ್ನು ಮಾಡ್ತೀರಾ, ಸೊ ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ತೀವಲ್ಲ, ಸೊ ಇದರಿಂದ ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಸೊ ಸೂರ್ಯ ಇಲ್ಲಿ ನಾಲ್ಕನೇ ಮನೆಯಲ್ಲಿ ಇದ್ದುಕೊಂಡು ಸ್ವಲ್ಪ ಹೀಟ್ ರಿಲೇಟೆಡ್ ಪ್ರಾಬ್ಲಮನ್ನು, ಪಿತ್ತದ ಪ್ರಾಬ್ಲಮ್ಗಳನ್ನು ಮಾಡಬಹುದು. ಆದರೂ ಅಲ್ಲಿ 9ನೇ ಮನೆಯ ಫಲ ಸಿಗೋದ್ರಿಂದ ನಿಮಗೆ ಅಷ್ಟೇನು ಮೇಜರಾಗಿ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಬಿಸಿಲಿಗೆ ಓಡಾಡೋದ್ರಿಂದ ಸ್ವಲ್ಪ ಏನಾದರೂ ಸಮಸ್ಯೆ ಬರಬಹುದು ಅಷ್ಟೇ ಬಿಟ್ಟರೆ, ಡಿಹೈಡ್ರೇಷನಿಂದ ಸ್ವಲ್ಪ ಪ್ರಾಬ್ಲಮ್ ಆಗೋದು ಬಿಟ್ಟರೆ ಮತ್ತೇನೂ ಪ್ರಾಬ್ಲಮ್ ಇಲ್ಲ. ಸೊ ಹೈಡ್ರೇಟೆಡ್ ಆಗಿ ಇರೋದು ತುಂಬ ಮುಖ್ಯ. ಮಂಗಳ ನಿಮಗೆ 8ನೇ ಮನೆಯಲ್ಲಿ ಬರುವಂಥದ್ದು ಈಗ. ಸೊ ಅಲ್ವಾ, ಮಂಗಳ ಈಗ 8ನೇ ಮನೆಗೆ ಬಂದಿರೋದ್ರಿಂದ 5 ಮತ್ತು 12ರ ಅಧಿಪತಿಯಾದಂತಹ ಮಂಗಳ ಕುಜ ನಿಮ್ಮ 8ನೇ ಮನೆಗೆ ಬಂದಿರುವಂಥದ್ದು. ಸೊ ಈಗ ನಿಮಗೆ ಸ್ವಲ್ಪ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗ್ಬೋದು, ಅಥವಾ ಚೀಟಿಂಗ್ ಆಗ್ಬೋದು, ಅಥವಾ ನಿಮಗೆ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಬಹುದು. ಯಾರನ್ನು ನಂಬೋ ಪರಿಸ್ಥಿತಿಗೆ ಹೋಗಬಾರ್ದು. ಎಲ್ಲಿಯ ತನಕ ಅಂತ ಹೇಳಿದರೆ ಮಂಗಳ ಜುಲೈ 7ರ ತನಕ, ಜುಲೈ 7ರ ಏಪ್ರಿಲ್ 3ರಿಂದ ಜುಲೈ 7ರ ತನಕ ಮಂಗಳ ಕುಜ ಕರ್ಕಾಟಕದಲ್ಲಿ ಇರುವಂಥದ್ದು. ಸೊ ಕರ್ಕಾಟಕದಲ್ಲಿ ಇರುವ ಸಮಯದಷ್ಟು ಕೂಡ ನಿಮಗೆ ಅಲ್ಲಿ ಪ್ರಾಬ್ಲಮೇ. ಯಾಕಂತ ಹೇಳಿದರೆ ಅಷ್ಟಮದಲ್ಲಿ ಮಂಗಳ ಕುಜ. ಸೊ ಅಷ್ಟಮದಲ್ಲಿ ಮಂಗಳ ಕುಜ ಅಂತ ಹೇಳಿದಾಗ ಕುಜದೋಷ ಅಂತ ಹೇಳ್ತೀವಿ. ಅದನ್ನು ಬೇರೆ ಗ್ರಹಗಳು ಒಳ್ಳೆಯ ಇಂಪ್ಯಾಕ್ಟನ್ನು ಮಾಡಿ ಕೂಡ ನಿಮಗೆ ಒಳ್ಳೆತನನೂ ಆಗಬಹುದು ಅಥವಾ ಕೆಟ್ಟತನನೂ ಆಗ್ಬೋದು. ನೀವು ಆಧ್ಯಾತ್ಮವನ್ನು ಕಲಿತೀರಿ, ಜ್ಯೋತಿಷ್ಯವನ್ನು ಪ್ರಾಕ್ಟೀಸ್ ಮಾಡ್ತೀರಿ, ಕಲಿತೀರಿ, ಅಥವಾ ನೀವು ಮೆಡಿಟೇಷನನ್ನು ಮಾಡ್ತೀರಿ, ಅಥವಾ ಯೋಗಾಭ್ಯಾಸವನ್ನು ಮಾಡ್ತೀರಿ, ಅಥವಾ ನೀವು ಸಾಕಷ್ಟು ಡಿವೈನಿಟಿಯಾಗಿ ಆಧ್ಯಾತ್ಮದ ದಾರಿಯಲ್ಲಿ ನೀವು ತೊಡಗ್ತಾ ಇದ್ದೀರಿ ಅನ್ನೋದಾದರೆ ನಿಮಗೆ ಅದು ತುಂಬಾ ಒಳ್ಳೆಯದಾಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಸೊ ಇಲ್ಲ ಅಂತ ಹೇಳಿದರೆ ನಿಮಗೆ ಸಮಸ್ಯೆಯನ್ನು ಮಾಡುತ್ತೆ. ಚೀಟಿಂಗ್ ಆಗಬಹುದು, ಶೇರ್ಸಲ್ಲಿ ಇನ್ವೆಸ್ಟ್ ಮಾಡೋದು ಪ್ರಾಬ್ಲಮ್ ಆಗುತ್ತೆ. ಹಾಗೆ ನಿಮಗೆ ಫ್ರೆಂಡ್ಸಿಗೆ ಯಾರಿಗಾದರೂ ಹಣ ಕೊಟ್ಟರದು ಬರಲ್ಲ. ಹಾಗೆ ಸಡನ್ನಾಗಿ ಯಾರಾದರೂ ನಿಮಗೆ ಹಣದ್ದು ಇವಾಗ ಮೊಬೈಲ್ನಲ್ಲಿ ಹಾಗೆ ಆನ್ಲೈನ್ ಫ್ರಾಡಿಂಗ್ ನಡೀತಾ ಇದೆ ಅಲ್ವಾ, ಸೊ ಇದೆಲ್ಲ ಆಗಬಹುದು. ಸೊ ಆದಷ್ಟು ಜಾಗರೂಕರಾಗಿರಿ. ಏನೇ ಪ್ರಾಡಕ್ಟ್ಗಳನ್ನು ತಗೊಳ್ಳುವಾಗಲೂ ಕೂಡ ನಿಮಗೆ ಮಿಸ್ ಆಗಿ ಮಂಗಳ ನಡೀತಾ ಇದ್ದರೆ, ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಮಂಗಳ ನಡೀತಾ ಇದ್ದರೆ ಅಥವಾ ಸೂಕ್ಷ್ಮ ಭುಕ್ತಿ ಪ್ರತ್ಯಂತರ ಭುಕ್ತಿಯಲ್ಲೂ ಕೂಡ ಯಾವ ದಿನ ನಡೀತದೆ ಆ ದಿನ ಬೇಕಾದರೂ ಒಂದು ದಿನ ಬೇಕಾದರೂ ನಿಮಗೆ ಪ್ರಾಬ್ಲಮ್ ಆಗೇ ಆಗುತ್ತೆ. ಬೇಕಾದರೆ ಚೆಕ್ ಮಾಡಿ ನೋಡಿ. ಸೊ ಈ ರೀತಿಯಾಗಿ ಯಾಮಾರೋದನ್ನು ತಡಿಬೇಕಾಗುತ್ತೆ. ಕೇತು 10ನೇ ಮನೆಯಲ್ಲಿ ಇರುವಂಥದ್ದು ಮೇ 18ರ ತನಕ. ಸೊ ಇಲ್ಲಿ ನಿಮಗೆ 10ನೇ ಮನೆ ಅಂತ ಹೇಳಿದರೆ ಆಲ್ರೆಡಿ ಹೆಸರು, ಕೀರ್ತಿ, ಪ್ರತಿಷ್ಠೆ ಇದೆಲ್ಲವನ್ನು ನಾವು ಹೇಳ್ತೀವಿ. ಒಳ್ಳೆಯ ಪೊಸಿಷನ್ ಸಿಗುತ್ತೆ, ಸ್ಥಾನಮಾನ ಎಲ್ಲನೂ ಸಿಗುತ್ತೆ. ಆದರೆ ಕೇತು ಅವನದೇ ಆದಂತಹ ಫಲವನ್ನು ಕೊಡ್ತಾನೆ. ಕೇತುನ ಕಟ್ಟಿಂಗ್ ಕಾರಕ ಅಂತ ಹೇಳ್ತಾರೆ. ಸೊ ಅಲ್ಲಿರುವ ಫಲಗಳನ್ನು ಸ್ವಲ್ಪ ಕಡಿಮೆನೂ ಮಾಡ್ತಾನೆ ಅವನು. ಸೊ ಹಾಗೆ ರಾಹು 4ನೇ ಮನೆ ಇರೋದು. ಸೊ ರಾಹು ಯಥೇಚ್ಛವಾಗಿ ನಿಮಗೆ, ರಾಹು ಒಳ್ಳೆಯ ಮನೆಯಲ್ಲಿ ಇದ್ದರೆ ಆಲ್ರೆಡಿ ನಿಮಗೆ ಯಥೇಚ್ಛವಾಗಿ ಒಳ್ಳೆಯದನ್ನು ಕೂಡ ಮಾಡ್ತಾನೆ. ಹಾಗೆ ಕೇತು ನಿಮ್ಮ ಜಾತಕದಲ್ಲಿ ಒಳ್ಳೆಯ ಸ್ಥಾನದಲ್ಲಿ ಇದ್ದರೆ ಕೂಡ ಒಳ್ಳೆ ರೀತಿಯಲ್ಲಿ ನಿಮಗೆ ಗ್ರೋತ್ ಇದೆ. ಸೊ ಕೆಟ್ಟ ಮನೆಯಲ್ಲಿದ್ದಾಗ ಆ ಫಲಗಳನ್ನು ಕೂಡ ಆ ಮಟ್ಟಕ್ಕೆ ನಿಮಗೆ ಕೊಡ್ತಾನೆ. ಸೊ 8, 12 ಮನೆಗಳಲ್ಲಿ ಇದ್ದಾಗ ಸೊ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಆಗಬಹುದು. ಸೊ ಅದನ್ನು ನೀವು ನೋಡ್ಕೋಬೇಕಾಗುತ್ತೆ. ಸ್ವಲ್ಪ ಇನ್ಫೆಕ್ಷನ್ಸ್ ಕೊಡ್ತಾನೆ. ಹಾಗೆ ಅಲ್ಲಿ ರಾಹು 4ನೇ ಮನೇಲಿ ಇರೋದ್ರಿಂದ ಕೂಡ ಪ್ರಾಬ್ಲಮ್ಗಳು, ಹೆಲ್ತಲ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ ಜಾಗ್ರತೆ ಮಾಡೋದು ನಿಮ್ಮ ಕೈಯಲ್ಲಿದೆ. ಗುರು ನಿಮಗೆ 6ನೇ ಮನೆಯಲ್ಲಿ ಇರುವಂಥದ್ದು. ಸೊ 6ನೇ ಮನೆಯಲ್ಲಿ ಗುರು 1 ಮತ್ತು 4ರ ಅಧಿಪತಿ 6ನೇ ಮನೆಯಲ್ಲಿ, ಸ್ವಲ್ಪ ಕಾಯಿಲೆಯ ಮನೆ ಅದು 6ನೇ ಮನೆ. ಸೊ ಕಾಯಿಲೆ ಅಂತ ಬಂದಾಗ ನಿಮಗೆ ಯಾವಾಗಲೂ ಹುಷಾರಿರಲ್ಲ, ಏನಾದರೂ ಪ್ರಾಬ್ಲಮ್ ಇದೆ ಅಂತ ಹೇಳಿದರೆ ಕಡಲೆಕಾಳನ್ನು ದಾನ ಮಾಡುವುದಂಥದ್ದು. ಹಾಗೆ ಕೇತು ಏನಾದರೂ ನಿಮ್ಮ ಜಾತಕದಲ್ಲಿ ಕೆಟ್ಟ ಮನೆಯಲ್ಲಿ ಇದ್ದು ಈಗ 10ನೇ ಮನೆಯ ಫಲವನ್ನು ಕೊಟ್ಟು ನಿಮಗೆ ಹೆಲ್ತಲ್ಲಿ ಪ್ರಾಬ್ಲಮ್ ಆಗೋದಾದರೆ ಸ್ವಲ್ಪ ಹುರುಳಿಕಾಳನ್ನು ದಾನ ಮಾಡೋದಾಗಿರ್ಬೋದು. ಹಾಗೆ ನಿಮಗೆ ಪಿತ್ತದೋಷ ಏನಾದರೂ ಸಮಸ್ಯೆ ಇದ್ದಾಗ ಇದ್ದರೆ ನೀವು ಗೋಧಿಯನ್ನು ದಾನ ಮಾಡ್ಬೋದು. ಹಾಗೆ ಶುಕ್ರನಿಂದ ಏನೂ ಅಷ್ಟೊಂದು ಪ್ರಾಬ್ಲಮ್ ಇರಲ್ಲ. ಸ್ವಲ್ಪ ಕಫಬಾಧೆ ಅಥವಾ ಸೊಂಟ ನೋವು ಈ ಥರ ಎಲ್ಲ ಬರಬಹುದು. ಆದರೂ ಅಲ್ಲಿ ಚೆನ್ನಾಗಿದೆ, ಪರವಾಗಿಲ್ಲ. 11th house 4, 6, 11 ಅಂತ ಹೇಳಿದರೆ ಸ್ವಲ್ಪ ಕಾಯಿಲೆಯನ್ನು ಕೊಡ್ತಾನೆ. ಸೊ ನಿಮಗೆ ತಿನ್ನುವಂಥದ್ದನ್ನು ಸರಿಯಾಗಿ ತಿಂದರೆ ಸ್ವಲ್ಪ ಚೆನ್ನಾಗಾಗುತ್ತೆ. ಹಾಗೆ ನಿಮಗೆ ಅಲ್ಲಿ ಬುಧ ನಿಮಗೆ ಹೆಲ್ತಲ್ಲಿ ಸ್ವಲ್ಪ ಚೆನ್ನಾಗೇ ಮಾಡ್ತಾನೆ. ಆದರೆ ನಾಲ್ಕನೇ ಮನೆ ಫಲವನ್ನು ಕೊಟ್ಟಾಗ ಸೊ ಅಲ್ಲಿ ಕೂಡ ಸ್ವಲ್ಪ ಪ್ರಾಬ್ಲಮ್ ಅಂತ ಆಗುತ್ತೆ. ಆದರೂ ಶನಿ ಚೆನ್ನಾಗೇ ಫಲವನ್ನು ಕೊಡ್ತಾನೆ. ಸೊ 2 ಮತ್ತು 3ರ ಅಧಿಪತಿ 4ರಲ್ಲಿ. ಸೊ 2 ಮತ್ತು 3 ಒಳ್ಳೆಯದೇ, ಹೆಲ್ತ್ಗೇನು ಅಷ್ಟೊಂದು ಪ್ರಾಬ್ಲಮ್ ಇಲ್ಲ. 4 ಮಾತ್ರ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸೊ ಅಲ್ಲಿ ನಿಮಗೆ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆದರೂ ಕೂಡ ಅದು ಅಷ್ಟೊಂದು ಎಫೆಕ್ಟನ್ನು ಮಾಡೋದಿಲ್ಲ. ಸೊ ಎಳ್ಳೆಣ್ಣೆ ತಿಂಗಳಿಗೊಮ್ಮೆ ಆದರೂ ಶನಿವಾರ ಎಳ್ಳೆಣ್ಣೆಯನ್ನು ದಾನ ಮಾಡೋದು ಅಥವಾ ಎಳ್ಳುಂಡೆಯನ್ನು ದಾನ ಮಾಡುವಂಥದ್ದು ಈ ಕೆಲಸವನ್ನು ಮಾಡಬೇಕಾಗುತ್ತೆ. ಸೊ ಮಂಗಳನಿಂದ ಪ್ರಾಬ್ಲಮ್ ಆಗುತ್ತೆ ನಮಗೆ ಏನಾದರೂ ಸಮಸ್ಯೆ ಇದೆ, ನಮ್ಮ ಜಾತಕದಲ್ಲಿ ಮಂಗಳ ಆಲ್ರೆಡಿ ಕೆಟ್ಟ ಮನೆಯಲ್ಲಿದ್ದಾನೆ, ದುಸ್ಥಾನದಲ್ಲಿ ಇದ್ದಾನೆ, ನಮಗೇನಾದರೂ ಪ್ರಾಬ್ಲಮ್ ಆಗುತ್ತೆ ಅನ್ನುವರು ಸೊ ಅಲ್ಲಿ ಹೀಟ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಬರ್ಬೋದು ನಿಮಗೆ. ಸಡನ್ನಾಗಿ ಮೈಕೈ ಹುಷಾರಿಲ್ಲ ಅಂತ ಹೇಳಿದರೆ ಜ್ವರ ಬರ್ತಿದೆ ಅಥವಾ ಜ್ವರದ ಫೀಲ್ ಆಗ್ತದೆ, ಬೇರೆಯವ್ರಿಗೆ ಗೊತ್ತಾಗಲ್ಲ, ನಮಗೆ ಒಳಗಿಂದ ಜ್ವರ ಬರ್ತಿದೆ, ಅಥವಾ ಬೆನ್ನು ನೋವಿದೆ, ಬ್ಲಡ್ ರಿಲೇಟೆಡ್ ಪ್ರಾಬ್ಲಮ್ ಇದೆ, ಬ್ಲಡ್ ರಕ್ತಹೀನತೆ ಬರ್ತಾ ಇದೆ, ಏನಾದರೂ ಈ ರೀತಿಯ ಸಮಸ್ಯೆಗಳು ಬಂದಾಗ ತೊಗರಿಬೇಳೆಯನ್ನು ದಾನ ಮಾಡೋದಾಗಿರ್ಬೋದು, ಅಥವಾ ಸ್ವಲ್ಪ ರಕ್ತ ಜಾಸ್ತಿ ಆಗುವ ಹಾಗೆ ಮೈಯಲ್ಲಿ ಹಿಮೋಗ್ಲೋಬಿನ್ ಜಾಸ್ತಿ ಆಗುವ ಹಾಗೆ ಕಬ್ಬಿಣ ಅಂಶ ಇರುವ ಪದಾರ್ಥಗಳನ್ನು ನೀವು ತಗೊಳ್ಳೋದಂಥದ್ದು, ಇದೆಲ್ಲ ಒಳ್ಳೆಯದು. ಸೊ ಈ ರೀತಿಯಾದಂತಹ ದಿನಚರಿ ಹಾಗೂ ರೆಮಿಡಿಗಳನ್ನು ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. 5 ಮತ್ತು 10ರ ಅಧಿಪತಿ ಬುಧ 4ನೇ ಮನೆಯಲ್ಲಿ. ಸೊ ಅಲ್ಲಿ ಕೂಡ ನಿಮ್ಮ ಒಂದು ಬುದ್ಧಿವಂತಿಕೆ ಜಾಸ್ತಿ ಆಗುತ್ತೆ. ಸೊ ಕ್ರಿಯೇಟಿವಿಟಿ ಬರುತ್ತೆ. ಸೊ ನೀವೇನೇ ಕೆಲಸ ಮಾಡೋದಾದರೂ ಸ್ವಲ್ಪ ಮನೆಯಲ್ಲಿದ್ದುಕೊಂಡೇ ನಿಮ್ಮ ಕ್ರಿಯೇಟಿವಿಟಿಯನ್ನು ಜಾಸ್ತಿ ಮಾಡ್ಕೊಳ್ಳೋದಾಗಿರ್ಬೋದು. ಪ್ರಾಪರ್ಟಿ ರಿಲೇಟೆಡ್ ಆದಂಥದ್ದು ಅಥವಾ ವಾಸ್ತು ರಿಲೇಟೆಡ್ ಆದಂಥದ್ದು ಅಥವಾ ಒಂದು ಪುಸ್ತಕವನ್ನು ಹಿಡ್ಕೊಂಡು ಕೆಲಸ ಮಾಡುವಂಥದ್ದು, ಇದೆಲ್ಲ ನಿಮಗೆ ಜಾಸ್ತಿ ಆಗುತ್ತೆ. ಶನಿ ಕೂಡ ಇದೇ ಫಲವನ್ನು ಕೊಡುವಂಥದ್ದು. 2 ಮತ್ತು 3ನೇ ಅಧಿಪತಿಯಾದಂತಹ ಶನಿ 4ರಲ್ಲಿರೋದ್ರಿಂದ ಎಲ್ಲ ಗ್ರಹಗಳು 4ನೇ ಮನೆಯ ಫಲವನ್ನು ಜಾಸ್ತಿ ಕೊಡುತ್ತೆ. ಸೊ 2 ಮತ್ತು 3ನೇ ಅಧಿಪತಿ ಆದಂತಹ ಶನಿ ಏನೇನು ಫಲ ಕೊಡೋದು ಅಂತ ಹೇಳಿದರೆ, ನಿಮ್ಗೆ ಇವಾಗ ಮಾತಿನಲ್ಲಿ ಚೆನ್ನಾಗಾಗಿರ್ಬೋದು ಅಥವಾ ಫುಡ್ ಚೆನ್ನಾಗಿರುವಂತಹ ಫುಡ್ಡುಗಳು ಸಿಗೋದು, ಮನೆಯಲ್ಲೇ ನೀವು ಪ್ರಿಪೇರ್ ಮಾಡುವಂಥದ್ದು, ಅಥವಾ ಮನೆಯಲ್ಲೇ ನಿಮಗೆ ಕೌನ್ಸೆಲಿಂಗ್ ತಗೊಳ್ಳುವಂಥದ್ದು ಅಥವಾ ಕನ್ಸಲ್ಟೇಷನ್ ತಗೊಳ್ಳುವಂಥದ್ದು, ಹಾಗೆ ನಿಮ್ಮ ಕೆಲವೊಂದು ಕೆಲಸ ಕಾರ್ಯಗಳು ಮನೆಯಿಂದಲೇ ನೀವು ಮಾಡುವಂಥದ್ದು ಜಾಸ್ತಿ ಆಗಿರುತ್ತೆ ಈ ವರ್ಷದಲ್ಲಿ. ಹಾಗೆ ಬುಧ 5 ಮತ್ತು 10ರ ಅಧಿಪತಿ ಅಂತ ಹೇಳಿದರೆ, ಇಲ್ಲಿ ಮದುವೆ ವಿಷಯದಲ್ಲಿ ಬುಧ ಅನ್ನುವನು ಸ್ವಲ್ಪ ನಿಮಗೆ ಈಗೋ ಕ್ಲ್ಯಾಶಸ್ ಅಥವಾ ಪ್ರೀತಿ ಕಡಿಮೆ ಆಗಿದೆ ಅಥವಾ ನಾನು ಅನ್ನೋ ಒಂದು ಭಾವವನ್ನು ಕೊಡುವಂಥದ್ದು ಇದೆಲ್ಲ ಆಗುತ್ತೆ. ಸ್ವಲ್ಪ 4ನೇ ಮನೆಯಲ್ಲಿ ಎಲ್ಲ ಗ್ರಹಗಳು ಒಂದು 5 ಗ್ರಹಗಳು ಇರೋದ್ರಿಂದ ಸ್ವಲ್ಪ ಇಲ್ಲಿ ಪ್ರೀತಿ ಅನ್ನೋದು ಕಡಿಮೆ ಆಗುತ್ತೆ, ಒಲವು ಅನ್ನೋದು ಕಡಿಮೆ ಆಗುತ್ತೆ. ಸೊ ಏನು ಬಾಂಡಿಂಗ್ ಇತ್ತು ಇಲ್ಲಿ ತನಕ, ಸೊ ಅದು ಸ್ವಲ್ಪ ಎಲ್ಲೋ ಕಡಿಮೆ ಆಗ್ತಿದೆ ಅನ್ನೋ ಒಂದು ಫೀಲ್ ಬರ್ಬೋದು. ಆದರೆ ಬೇರೆ ಗ್ರಹಗಳು ಇನ್ನು ಮೂವ್ ಆಗೋದ್ರಿಂದ 5ನೇ ಮನೆಗೆಲ್ಲ ಬರೋದ್ರಿಂದ ಬೇರೆ ಬೇರೆ ಫಲಗಳನ್ನು ಕೊಡ್ತಾ ಹೋಗುತ್ತೆ. ಆದರೆ ಶನಿ ಒಬ್ಬ ಅಲ್ಲಿ 2 ಮತ್ತು 3 ಇದೆ, ಕುಟುಂಬ ಏನೋ ಪ್ರಾಬ್ಲಮ್ ಆಗಲ್ಲ, ಡಿವೋರ್ಸ್ ಏನೂ ಆಗಲ್ಲ, ಆದರೂ ಕೂಡ ಸ್ವಲ್ಪ ಏನೋ ಇಲ್ಲಿಯ ತನಕ ಒಂದು ಚೆನ್ನಾಗಿತ್ತ ಬಾಂಡಿಂಗ್ ಸ್ವಲ್ಪ ಏನೋ ಪ್ರೀತಿ ಸ್ವಲ್ಪ ಕಡಿಮೆ ಆಗಿದೆ ಅನ್ಕೋಬಹುದು ಅಷ್ಟೇ. ಸೊ ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಈಗ ಮದುವೆ ಆಗುವವರಿಗೆ ಸ್ವಲ್ಪ ಟಫ್ ಸಮಯ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಅಷ್ಟೊಂದು ಇಷ್ಟ ಆಗಲ್ಲ, ಶೇರ್ಸ್ ಬಗ್ಗೆ ಇಂಟ್ರೆಸ್ಟ್ ಬರ್ಬೋದು, ಸ್ವಲ್ಪ ಫೇಮಸ್ ಆಗ್ಬೋದು ನೀವು, ಕ್ರಿಯೇಟಿವಿಟಿ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ಎಲ್ಲ ವಿಷಯಗಳಲ್ಲೂ ಕೆಲವರು ಅಡುಗೆಯ ವಿಷಯಗಳನ್ನು ನೀವು ಪ್ರಸಾರ ಮಾಡಬಹುದು ಶನಿಯಿಂದಾಗಿ. ಮೂರನೇ ಮನೆಯ ಫಲವನ್ನು ಕೊಡೋದ್ರಿಂದ ನೆಕ್ಸ್ಟ್ ಇದು ರಾಹು ನಿಮಗೆ ಚೆನ್ನಾಗಾಗುತ್ತೆ. ರಾಹು ಮೂರನೇ ಮನೆಗೆ, ಹಿಂದಿನ ಮನೆಗೆ ಬರೋದ್ರಿಂದ, ಈಗ ನಾಲ್ಕನೇ ಮನೆಯಲ್ಲಿರುವಂಥದ್ದು, ಸೊ ಹಿಂದಿನ ಮನೆಗೆ ಬರೋದ್ರಿಂದ ಸೊ ಕೆಲವರೆಲ್ಲ ಧನು ಲಗ್ನದವರು ಏನೇನು ಮಾಡ್ತೀರಿ ಅಂತ ಹೇಳಿದರೆ, ಧನು ರಾಶಿ ಧನು ಲಗ್ನದವರು ಸೊ ನಿಮ್ಮ ಒಂದು ಮೀಡಿಯಾ ಜರ್ನಿಯನ್ನು ಸ್ಟಾರ್ಟ್ ಮಾಡ್ಬೋದು, ಅಥವಾ ಎಫರ್ಟ್ ಹಾಕುವಂತಹ ಕೆಲಸಗಳನ್ನು ಜಾಸ್ತಿ ಮಾಡ್ಬೋದು, ಮಾಧ್ಯಮಕ್ಕೆ ಬರುವಂಥದ್ದಾಗಿರ್ಬೋದು, ಅಥವಾ ನಿಮ್ಮ ಒಂದು ಬರವಣಿಗೆ ಮೂಲಕ ಜನರನ್ನು ತಲುಪುವಂಥದ್ದಾಗಿರಬಹುದು, ಹೌಸಿಂಗ್ ಲೋನ್ ಸಿಗುವಂಥದ್ದಾಗಿರಬಹುದು, ಅಥವಾ ಮನೆ ಕಟ್ಟುವ ಯೋಚನೆ ಮಾಡುವಂಥದ್ದಾಗಿರ್ಬೋದು, ಜಾಗ ತಗೊಳ್ಳೋ ಸೈಟ್ ತಗೊಳ್ಳುವಂತಹ ಯೋಚನೆಯನ್ನು ಮಾಡುವಂಥದ್ದಾಗಿರ್ಬೋದು, ತಗೊಳ್ಳುವಂಥದ್ದಾಗಿರ್ಬೋದು, ಇದೆಲ್ಲವೂ ನಿಮಗೆ ಆಗ್ತಾ ಹೋಗುತ್ತೆ ನಿಧಾನಕ್ಕೆ. ಸೊ ಶನಿ 2.5 ವರ್ಷಗಳ ಕಾಲ ಇಲ್ಲಿ ಇರೋದ್ರಿಂದ ಸೊ ನಾಲ್ಕನೇ ಮನೆಯ ಫಲವನ್ನು ಜಾಸ್ತಿಯಾಗಿ ಕೊಡೋದ್ರಿಂದ ಬೇರೆ ಇನ್ನಿತರ ಗ್ರಹಗಳು ಕೂಡ ನಿಮಗೆ ಒಳ್ಳೆಯದನ್ನೇ ಮಾಡ್ತವೆ. ಹಾಗೆ ಇಲ್ಲಿ ಪ್ರಾಬ್ಲಮ್ ಅಂತ ಹೇಳಿದರೆ ನಾಲ್ಕನೇ ಮನೆ ನಿಮಗೆ ಹೆಲ್ತ್ಗೆ ರಿಲೇಟೆಡ್ ಆಗಿರುವಂಥದ್ದು. ಸೊ ನಾಲ್ಕನೇ ಮನೆ ಮತ್ತು ಆ ಗ್ರಹಗಳ ಕಾರಕತ್ವವನ್ನು ಕೊಡುತ್ತೆ. ಈಗ ಫಾರ್ ಎಕ್ಸಾಂಪಲ್ ಸೂರ್ಯ ನಿಮಗೆ ಪಿತ್ತ ಪ್ರಕೋಪವನ್ನು ಕೊಡಬಹುದು, ಹಾಗೆ ಮಂಗಳ ಸ್ವಲ್ಪ ಹೀಟ್ ರಿಲೇಟೆಡನ್ನು ಕೊಡಬಹುದು ಯಾವುದೇ ಮನೆಗೆ ಹೋದರೂ ಕೂಡ. ಸೊ ಶನಿ ಏನು ಮಾಡ್ತಾನೆ, ಸೊ ಕಾಲಿನ ರಿಲೇಟೆಡ್, ಚರ್ಮದ ರಿಲೇಟೆಡ್ ಈ ಥರ ಎಲ್ಲ ಕೊಡಬಹುದು. ಸೊ ಕೂದಲು ಕಡಿಮೆ ಮಾಡುವಂಥದ್ದಾಗಿರಬಹುದು, ಅಂದರೆ ಕೂದಲು ಉದುರೋದಾಗಿರಬಹುದು, ಈ ಥರ ಎಲ್ಲ ಕೆಲವು ಕಾರಕತ್ವಗಳನ್ನು ಕೊಡುವಂಥದ್ದು. ಸೊ ಶುಕ್ರ ಗರ್ಭಕೋಶಕ್ಕೆ ಸಂಬಂಧಪಟ್ಟಂಥದ್ದು, ಇದೆಲ್ಲ ಸಮಸ್ಯೆಗಳನ್ನು ಕೊಡಬಹುದು. ಬುಧ ಕೂಡ ಅಷ್ಟೇ, ಸ್ಕಿನ್, ಹಲ್ಲಿನ ರಿಲೇಟೆಡ್ ಈ ಥರ ಎಲ್ಲ ಪ್ರಾಬ್ಲಮನ್ನು ಕೊಡಬಹುದು ಹೆಲ್ತ್ ವೈಸ್. ನಾಲ್ಕನೇ ಮನೇಲಿ ಇರೋದ್ರಿಂದ ಯಾವುದೇ ಮನೆಯಲ್ಲಿದ್ದರೂ ಕೂಡ ಇವರ ಕಾರಕತ್ವ ಈ ರೀತಿಯಾಗಿ ಇರುತ್ತೆ. ಇನ್ನೂ ಇದೆ, ನಾನು ಸ್ವಲ್ಪ ಕಡಿಮೆಯಾಗಿ ಹೇಳಿದ್ದೀನಿ. ಸೊ ಈ ರೀತಿಯಾಗಿ ನಿಮಗೆ ಫಲಗಳನ್ನು ಕೊಡ್ತವೆ. ಸೊ ನಾಲ್ಕನೇ ಮನೆ ಫಲ ಯಾವ ರೀತಿ ಬರುತ್ತೆ ಅಂತ ಹೇಳಿದರೆ ಇನ್ಕ್ಯೂರಬಲ್ ಡಿಸೀಸ್ ಅಂತ ಹೇಳಬಹುದು. ಸೊ ಇನ್ಕ್ಯೂರಬಲ್ ಡಿಸೀಸ್ ಅಂತ ಹೇಳಿದರೆ ಮೆಡಿಸಿನ್ ಇರಲ್ಲ, ಸೊ ಮೇಂಟೈನ್ ಮಾಡಬೇಕಷ್ಟೆ. ಈ ರೀತಿಯ ಏನಾದರೂ ಸಮಸ್ಯೆ ಅಥವಾ ಹಳೆಯ ಏನಾದರೂ ಸಮಸ್ಯೆ ಇದ್ದಲ್ಲಿ ಅದು ಈಗ ಮತ್ತೆ ಅದು ಕಂಟಿನ್ಯೂ ಆಗುವಂಥದ್ದು, ಇದಕ್ಕೆ ನೀವು ಮೆಡಿಸಿನನ್ನು ಪ್ರಾಪರ್ ಮೆಡಿಸಿನನ್ನು ಮಾಡುವಂಥದ್ದು. ಆದರೆ ಇದನ್ನು ಪ್ರಾಪರ್ ಮೆಡಿಸಿನ್ ಅಂತ ಹೇಳಿದರೆ ಇದು ಕ್ಯೂರ್ ಆಗುವಂಥದ್ದಲ್ಲ, ಇದಕ್ಕೆ ಮೆಡಿಸಿನ್ ಹೀಗೆ ಇದೆ ಅಂತ ಗೊತ್ತಾಗಲ್ಲ. ಸೊ ಅದನ್ನು ಮೇಂಟೈನ್ ಮಾಡಬೇಕಷ್ಟೆ. ಸೊ ಈ ರೀತಿಯ ಸಮಸ್ಯೆಗಳು ಬರಬಹುದು, ಇದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಸೊ ಶನಿ ಏನು ಕೊಡ್ತಾನಂತ ಹೇಳಿದರೆ ಕಾಲು ನೋವು ಅಥವಾ ಈ ತೊಡೆಗಳ ಸಮಸ್ಯೆ, ಸ್ವಲ್ಪ ನರಗಳ ಸೆಳೆತ, ಸೊಂಟದಿಂದ ಕಾಲಿನವರೆಗೂ ಸ್ವಲ್ಪ ನರಗಳು ಸೆಳೆತ ಇರಬಹುದು, ಹಾಗೆ ಪಾದಗಳ ನೋವು ಇರಬಹುದು, ಗಂಟಿನ ನೋವು ಇರ್ಬೋದು, ಇವುಗಳನ್ನೆಲ್ಲ ಕೊಡ್ತಾನೆ. ಸೊ ಈ ರೀತಿ ಇದ್ದಾಗ ಹಾಗೆ ಮೈಂಡಿಗೆ ಸ್ವಲ್ಪ ಡಿಪ್ರೆಷನ್ ವೈಸು ಇದೆಲ್ಲ ಕೊಡ್ತಾನೆ. ಸೊ ನೀವು ಆದಷ್ಟು ನಿಮ್ಮ ಒಂದು ಏನು ಪವರ್ ಇದೆ ಅದನ್ನು ನೀವು ಹೆಚ್ಚಾಗಿ ಬಳಸ್ಕೊಳ್ಳೋದ್ರಿಂದ, ಆ್ಯಕ್ಟಿವ್ ಆಗಿರೋದ್ರಿಂದ, ಅಂದರೆ ಈ ಸಮಯಗಳಲ್ಲಿ ನೀವು ಹೆಚ್ಚಾಗಿ ಎಕ್ಸಸೈಸ್ ಮಾಡೋದಿರ್ಬೋದು, ದಿನದ ರುಟೀನ್ಗಳನ್ನು ಸರಿಯಾಗಿ ಫಾಲೋ ಮಾಡೋದಿರ್ಬೋದು.
ಯೋಗಾಸನಗಳನ್ನು ಕಲಿಯೋದಿರ್ಬಹುದು, ಮೆಡಿಟೇಷನ್ಗಳನ್ನು ಮಾಡುವಂಥದ್ದಿರ್ಬೋದು, ಪ್ರಾಣಾಯಾಮ, ಈ ರೀತಿಯಾದ ಕೆಲವೊಂದು ಅಳವಡಿಸ್ಕೊಳ್ಳೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ಹೊರಬರ್ಬೋದು. ಹಾಗೆ ಅದನ್ನು ತಕ್ಕ ಮಟ್ಟಿಗೆ ನೀವು ಮೇಂಟೈನ್ ಮಾಡಬಹುದು. ಜಾಸ್ತಿಯಾಗಿ ಪ್ರಾಬ್ಲಮ್ ಕೊಟ್ಟು ನೀವು ಮೆಡಿಸಿನಿಗೆ ಹೋಗೋದಕ್ಕಿಂತ ಸ್ವಲ್ಪ ನಿಮ್ಮಲ್ಲೇ ನೀವು ಇದನ್ನು ಸರಿಪಡಿಸಿಕೊಂಡು ಅದನ್ನು ಮೇಂಟೈನ್ ಮಾಡಬಹುದು. ಹಾಗೆ ಎಜುಕೇಷನ್ ವೈಸ್ ತುಂಬಾ ಚೆನ್ನಾಗಾಗುತ್ತೆ. ಎಜುಕೇಷನ್ ವೈಸ್ ಹೇಗೆ ಅಂತ ಹೇಳಿದ್ರೆ, ಪುಸ್ತಕವನ್ನು ಹಿಡ್ಕೊಂಡೇ ಇರುವಂಥದ್ದು ಅಥವಾ ದಿನಕ್ಕೊಂದು ಪೇಜ್ ಆದರೂ ಬುಕ್ಕನ್ನು ಓದುವಂಥದ್ದು, ಹಾಗೆ ಎಜುಕೇಷನನ್ನು ನೀವು ದಾನ ಮಾಡುವಂಥದ್ದು, ಅಂದರೆ ಯಾರಿಗಾದರೂ ಎಜುಕೇಷನ್ ಟ್ಯೂಷನ್ ಕೊಡುವಂಥದ್ದು, ಅಥವಾ ಏನೂ ನೀವು ಕೆಲಸ ಮಾಡ್ತಿಲ್ಲ ಮನೇಲೇ ಇದ್ದೀರಿ ಅಂತ ಹೇಳಿ ಟ್ಯೂಷನನ್ನು ಸ್ಟಾರ್ಟ್ ಮಾಡ್ಬೋದು. ಹಾಗೆ ಟೀಚಿಂಗ್ ಕೆಲಸವನ್ನು ಮಾಡ್ಬೋದು. ಕೆಲವರಿಗೆಲ್ಲ ಕೆಲಸ ಸಿಗ್ಬೋದು, ಈಗ ಟೀಚಿಂಗ್ ಕೆಲಸ ಎಲ್ಲ ಸಿಗಬಹುದು. ಸ್ವಲ್ಪ ಫೇಮಸ್ ಆಗುವಂತಹ ಕಾಂಬಿನೇಷನ್ ಕೂಡ ಬರುತ್ತೆ. ಯಾಕಂತ ಹೇಳಿದರೆ 4 ಅಂತ ಹೇಳಿದರೆ ಸ್ವಲ್ಪ ನೇಮ್ ಫೇಮ್ ಎಲ್ಲ ಅಲ್ಲೂ ಬರುತ್ತೆ. ಸೊ ಇದು ಕೂಡ ನಿಮ್ಮನ್ನು ಮುನ್ನೆಲೆಗೆ ತರಬಹುದು. ಸೊ ನೀವು ನಿಮ್ಮ ಕೆಲಸದಲ್ಲೇ ತೊಡಗಿದ್ರೂ ಕೂಡ ಇಷ್ಟರ ತನಕ, ಸೊ ಈಗ ನಿಮಗೆ ಒಳ್ಳೆಯ ಚಾನ್ಸ್ ಸಿಕ್ಕು ನೀವು ಅದನ್ನು ಬಳಸಿಕೊಳ್ಳುವಲ್ಲಿ ನಿಮಗೆ ಈ ಗ್ರಹಗಳು ಹೆಲ್ಪ್ ಮಾಡುತ್ತೆ. ಸೊ ಇದು ಲಾಂಗ್ ಟರ್ಮ್ ಇರೋದು ಶನಿ ಮಾತ್ರ. ಈ ಬೇರೆ ಗ್ರಹಗಳು ಸ್ವಲ್ಪ ಸ್ವಲ್ಪ ಟೈಮ್ನಲ್ಲಿ ಬೇರೆ ಬೇರೆ ಮನೆಗಳಿಗೆ, ನಾನು ಆಗ ಹೇಳಿದ ಹಾಗೆ ಟೈಮನ್ನು ಬೇರೆ ಬೇರೆ ಮನೆಗಳಿಗೆ ಶಿಫ್ಟ್ ಆಗೋದ್ರಿಂದ ನಿಮಗೆ ಬೇರೆ ಫಲಗಳು ಕೂಡ ಸಿಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಜಾತಕದಲ್ಲಿ ನಿಮ್ಮ ಒಂದು ಫಾರ್ ಎಕ್ಸಾಂಪಲ್ ನಾನೀಗ ಹೇಳೋದಾದರೆ, ಈಗ ಕೆಲವರು ಬಂದಾಗ ಕೌನ್ಸಿಲಿಂಗಿಗೆ ಅಥವಾ ಕನ್ಸಲ್ಟೇಷನ್ಗೆ ಬಂದಾಗ, ಸೊ ಯಾವ ರೀತಿ ಲಗ್ನದಿಂದ ನೀವು ಹೇಳ್ತೀರಲ್ವ, ಸೊ ಯಾವ ರೀತಿ ಇರ್ತದೆ ಅದು, ಏನು ಲಗ್ನ ಅಂದರೆ ಏನು, ಎಲ್ಲಿ ಅದು ನಾವು ನೋಡೋದು ನಮ್ಮ ಜಾತಕದಲ್ಲಿ ಅಂತ ಹೇಳಿದಾಗ, ಸೊ ಆಲ್ರೆಡಿ ಅವರ ಹತ್ರ ಜಾತಕ ಇರುತ್ತೆ. ಸೊ ಅದು ನೋಡಿದಾಗ ಎಲ್ಲಿ ಅಂತ ನೋಡಿದಾಗ, ಸೊ ನಿಮ್ಮ ಜಾತಕವನ್ನು ನೋಡಿದಾಗ ಅಲ್ಲಿ ನಿಮಗೆ ಲಗ್ನ ಅಂತ ಕಾಣಲಿಕ್ಕೆ ಸಿಗುತ್ತೆ. ಓಕೆ, ಲಗ್ನ ಅಂತ ಬರೆದಿರ್ತಾರೆ. ಸೊ ಆ ಲಗ್ನ ಅಂತ ಬರೆದಿದ್ದನ್ನು ಅದೇ ನಿಮ್ಮ ಲಗ್ನ. ಸೊ ಅದೇ ನಿಮ್ಮ ಒಂದನೇ ಮನೆ. ಅಥವಾ ಜಾತಕದಲ್ಲಿ 1, 2, 3, 4, 12 ಅಂತ ಬರ್ದಿರ್ತಾರೆ ಕುಂಡಲಿ ಹಾಕಿ. ಓಕೆ, 12 ಮನೆಗಳನ್ನು ಹಾಕಿ ಅಲ್ಲಿ ನಿಮಗೆ ಲೈನಿಗೆ ಹಾಕಿ, ಸೊ ಅಲ್ಲಿ ನಿಮಗೆ ಲಗ್ನ ಅಂತ ಒಂದು ಕಡೆ ಬರೆದಿರ್ತಾರೆ, ಲಗ್ನ. ಓಕೆ, ಆ ಲಗ್ನ ಅಂತ ಬರೆದಿರ್ತಾರೆ. ಹಾಗೆ ಅಲ್ಲಿ 1 ಅಂತ ಹಾಕಿರ್ತಾರೆ, 1ರಿಂದ 12 ತನಕ ಕೌಂಟ್ ಮಾಡಿ ಬರೆದಿರ್ತಾರೆ. ಸೊ ಚಂದ್ರ ಎಲ್ಲಿರ್ತಾನೆ ಅದು ನಿಮ್ಮ ರಾಶಿ. ರಾಶಿ ಅಂತ ಹೇಳಿದರೆ ನಕ್ಷತ್ರ, ಅಲ್ಲಿಂದ ನಿಮ್ಮ ದಶಾ ಪ್ರಾರಂಭ ಆಗಿರುತ್ತೆ. ಓಕೆ, ಅದು ನಿಮಗೆ ದಶಾ ಪ್ರಾರಂಭ ಆಗುತ್ತೆ. ಹಾಗೆ ಮಾನಸಿಕವಾಗಿ ನಿಮಗೆ ಸದೃಢವಾಗಬೇಕು, ಹಾಗೆ ಮಾನಸಿಕ ಗೊಂದಲಗಳಿರಬಾರ್ದು, ಅಥವಾ ಮಾನಸಿಕವಾಗಿ ನಾವು ಧೈರ್ಯವನ್ನು ಪಡ್ಕೋಬೇಕು, ಆಗಾಗ ಎನ್ಹ್ಯಾನ್ಸ್ ಮಾಡ್ಕೋಬೇಕು. ನಮ್ಮ ಬಾಡಿಯನ್ನು ಎನ್ಹ್ಯಾನ್ಸ್ ಮಾಡ್ಕೋಬೇಕಂತ ಹೇಳಿದರೆ ನಕ್ಷತ್ರದ ಪ್ರಕಾರ ನಾವು ರುದ್ರಾಭಿಷೇಕಗಳನ್ನು ಮಾಡುವಂಥದ್ದು. ಸೊ ನಕ್ಷತ್ರಕ್ಕೆ ಶಾಂತಿಯನ್ನು ಮಾಡುವಂಥದ್ದು, ಹಾಗೆ ನಕ್ಷತ್ರಕ್ಕೆ ಪರಿಹಾರಗಳನ್ನು ಮಾಡೋದರ ಮುಖಾಂತರ ನಾವು ನಮ್ಮ ಬಾಡಿಗೂ ಅದನ್ನು ಎನರ್ಜಿಯನ್ನು ಪಡ್ಕೋಬಹುದು.
ಹಾಗೆ ದೈವತ್ವವನ್ನು ಪಡ್ಕೋಬಹುದು. ಹಾಗೆ ಅಲ್ಲಿ ನಾವು ರಾಶಿಯನ್ನು ನೋಡುವಂಥದ್ದು ಅಂದರೆ ಚಂದ್ರ ಇರುವ ರಾಶಿಯನ್ನು ನಾವು ರಾಶಿ ಅಂತ ಕರೆಯೋದು. ಓಕೆ, ಹುಟ್ಟಿದ ರಾಶಿ, ಜನ್ಮ ರಾಶಿ, ಇದು ನಿಮ್ಮ ನಕ್ಷತ್ರ ಯಾವುದು ಅನ್ನೋದನ್ನು ತೋರಿಸುತ್ತೆ. ಅಲ್ಲಿಂದ ನಿಮ್ಮ ದಶ ಪ್ರಾರಂಭ ಆಗುತ್ತೆ. ಆ ದಶ ಹೇಗೆ ಪ್ರಾರಂಭ ಆಗುತ್ತೆ ಅಂತ ಹೇಳಿದರೆ, ಆ ನಕ್ಷತ್ರದ ಅಧಿಪತಿ ಯಾರಿರ್ತಾರೋ ಆ ಅಧಿಪತಿಯ ದಶ ಅಲ್ಲಿಂದ ಪ್ರಾರಂಭ ಆಗುತ್ತೆ. ಸೊ ಲಗ್ನ ಯಾವ ರೀತಿ ನೋಡೋದು ಅಂತ ಹೇಳಿದರೆ, ಆಲ್ರೆಡಿ ನನ್ನ ವೀಡಿಯೋಗಳಲ್ಲಿ ನಾನು ಹೇಳ್ತಾನೆ ಬಂದಿದ್ದೀನಿ. ಸೊ ಆ ವೀಡಿಯೋಗಳೆಲ್ಲ ನೀವು ನೋಡಬಹುದು. ಆದರೂ ನಾನೀಗ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಸೊ ಲಗ್ನ ಯಾವ ರೀತಿ ಬರುತ್ತೆ ಅಂತ ಹೇಳಿದರೆ, ಜಾತಕದಲ್ಲಿ ಸೂರ್ಯ ಎಲ್ಲಿರ್ತಾನೆ ಅದು ನಮ್ಮ ಲಗ್ನ ಅಲ್ಲ. ಆದರೆ ನಾವು ಯಾವ ದಿನ ಹುಟ್ಟಿರ್ತೀವಿ ನೋಡಿ, ಆ ದಿನ ಯಾವ ಟೈಮಿಗೆ ನಾವು ಹುಟ್ಟಿರ್ತೀವಿ, ಪರ್ಟಿಕ್ಯುಲರ್ ಯಾವ ಟೈಮಿಗೆ ಹುಟ್ಟಿರ್ತೀವಿ, ಸೊ ಆ ಟೈಮಿಗೆ ಯಾವ ರಾಶಿಯಲ್ಲಿ ಯಾವ ನಕ್ಷತ್ರದಲ್ಲಿ ಸೂರ್ಯ ಇದ್ದ ಅನ್ನೋದು, ಆ ಟೈಮ್ ಎಷ್ಟಾಗಿತ್ತು, ಆ ಟೈಮ್ನಲ್ಲಿ ಸೂರ್ಯ ಯಾವ ನಕ್ಷತ್ರದಲ್ಲಿ ಇದ್ದ, ಅದು ಆ ರಾಶಿ ನಮ್ಮ ಲಗ್ನ ಆಗುತ್ತೆ. ಸೊ ಆ ರಾಶಿಯನ್ನು ಲಗ್ನ ಅಂತ ಕರಿತೀವಿ. ಚಂದ್ರನ ರಾಶಿಯನ್ನು ನಾವು ಜನ್ಮ ರಾಶಿ ಅಂತ ಕರಿತೀವಿ. ಸೊ ಜನ್ಮ ರಾಶಿಯಿಂದ ನೋಡಿರುವಂಥದ್ದು ನಮ್ಮ ಮಾನಸಿಕವಾಗಿಯ ಇರುವಂತಹ ಫಲಗಳು. ಸೊ ಮನಸ್ಸನ್ನು ಅಳೆಯುವಂಥದ್ದು, ಅಥವಾ ಮನಸ್ಸು ಯಾವ ರೀತಿ ಇದೆ, ನಮ್ಮ ಮನಸ್ಸು ಏನೇನು ಬಯಸ್ತಾ ಇದೆ, ನಮ್ಮ ಮನಸ್ಸಿಗೆ ಏನೇನು ನೋವುಗಳು, ಸಂಕಟಗಳು, ಲಾಭಗಳು ಏನೇನು ಇವೆ ಅಂತ ನಾವು ನೋಡುವಂಥದ್ದು. ಸೊ ನಮ್ಮ ಲಗ್ನದಿಂದ ಏನೇನು ಫಲಗಳನ್ನು ನೋಡುವಂಥದ್ದರೆ, ಒಂದನೇ ಮನೆ ಏನು ಕೊಡುತ್ತೆ, ಎರಡನೇ ಮನೆ ಏನು ಕೊಡುತ್ತೆ, ಮೂರನೇ ಮನೆ ಏನು ಕೊಡುತ್ತೆ, ಹಾಗೆ 12 ಮನೆಗಳ ತನಕ ನಮ್ಮ ಗ್ರಹಗಳು ಎಲ್ಲೆಲ್ಲಿ ಕೂತಿವೆ ಆ ಫಲಗಳನ್ನು ಖಂಡಿತವಾಗಿಯೂ ಅವುಗಳು ಕೊಡುತ್ತೆ. ಸೊ ಈ ರೀತಿಯಾಗಿ ನಾವು ಜನ್ಮ ಲಗ್ನವನ್ನು ನೋಡಿ ಪರಿಹಾರವನ್ನು ತಿಳಿಸುವಂಥದ್ದು, ಹಾಗೆ ನೋಡುವಂಥದ್ದು ಇದು ಕರೆಕ್ಟ್ ಆಗಿರುತ್ತೆ. ಸೊ ಈ ರೀತಿ ನೋಡಿದಾಗ ನಮಗೆ ನಮ್ಮ ಜೀವನದಲ್ಲಿ ಏನೇನು ಬರುತ್ತೆ, ಏನೇನು ಲಾಭ ಇದೆ, ಏನೇನು ನಷ್ಟ ಇದೆ, ಯಾವ ಮನೆಯಲ್ಲಿ ಗ್ರಹಗಳು ಕೂತಿದೆ ಅಂತ ನೀವು ನೋಡ್ಕೋಬೇಕಾಗುತ್ತೆ. ಸೊ ನಿಮಗೆ ನಿಮ್ಮ ಜಾತಕದಲ್ಲಿ ಇರುತ್ತೆ, ಆಲ್ರೆಡಿ ಇರುತ್ತೆ. ಸೊ ಆದರೂ ಕೂಡ ನಕ್ಷತ್ರ ನಾಡಿಯ ಒಂದು ನಮ್ಮ ಪಂಡಿತ್ ದಿನೇಶ್ ಗುರೂಜಿಯವರು ಕಲಿಸಿಕೊಡುವಂತಹ ಈ ಒಂದು ಜ್ಯೋತಿಷ್ಯ, ನಕ್ಷತ್ರ ನಾಡಿ ಜ್ಯೋತಿಷ್ಯದಲ್ಲಿ ಸೊ ಆಲ್ರೆಡಿ ಅದರಲ್ಲಿ ಹೆಸರೇ ಇದ್ದ ಹಾಗೆ ನಕ್ಷತ್ರ ನಾಡಿ, ನಕ್ಷತ್ರ ನಾಡಿ. ಸೊ ಆ ಒಂದು ನಾಡಿಯ ಪ್ರಕಾರ ನಾವು ನಾಡಿ ಹಿಡಿದು ಹಿಂದೆ ನಮಗೆ ಯಾವ ರೀತಿ ಮೆಡಿಸಿನ್ಸ್ ಕೊಡ್ತಾಯಿದ್ರು, ಸೊ ಇದೇ ರೀತಿ ಇಲ್ಲಿ ಕೂಡ ನಮಗೆ ನಕ್ಷತ್ರ, ಆ ಒಂದು ನಮ್ಮ ಗ್ರಹ ಎಲ್ಲಿ ಕೂತಿದೆ, ಯಾವ ನಕ್ಷತ್ರದಲ್ಲಿ ಕೂತಿದೆ, ಹಾಗೆ ಯಾವ ಉಪ ಅಧಿಪತಿ, ಅದಕ್ಕೆ ಯಾವ ಉಪ ಅಧಿಪತಿ ಇದ್ದಾರೆ, ಸೊ ಅವರು ಕೂಡ ನಮಗೆ ಫಲವನ್ನು ಕೊಡ್ತಿದ್ದಾರೆ. ಸೊ ದಶಾಧಿಪತಿ ಮಾತ್ರ ನಮಗೆ ಫಲವನ್ನು ಕೊಡೋದು ಅಲ್ಲ, ಯಾವ ದಶ ನಡೀತಾ ಇದೆ ಆ ದಶ ಮಾತ್ರ ಫಲವನ್ನು ಕೊಡೋದು, ಆ ಗ್ರಹ ಮಾತ್ರ ನಮಗೆ ಫಲವನ್ನು ಕೊಡೋದು ಅಲ್ಲ. ಸೊ ಅದರ ಒಟ್ಟಿಗೆ ಜೊತೆ ಜೊತೆಗೆ ಅದು ಯಾವ ನಕ್ಷತ್ರದಲ್ಲಿ ಕೂತಿದೆ, ಅದು ಅದರ ಅಧಿಪತಿ ಯಾರು, ಮತ್ತು ಇನ್ನೊಂದು ಉಪ ಅಧಿಪತಿ ಯಾರು, ಅವರು ಕೂಡ ಆ ಗ್ರಹಗಳು ಕೂಡ ಇನ್ವಾಲ್ವ್ ಆಗುತ್ತೆ. ಸೊ ನಾವು ಹೇಳುವಂತಹ ಈ ಒಂದು ಜಾತಕದಲ್ಲಿ ಅಂದರೆ ಪರಿಹಾರದಲ್ಲಿ ಅಂದರೆ ಗೋಚಾರ ಫಲಗಳಲ್ಲಿ ಯುಗಾದಿ ಇರಬಹುದು ಅಥವಾ ತಿಂಗಳು ತಿಂಗಳು ಸಂಕ್ರಮಣಕ್ಕಾಗಿ ಅಥವಾ ಮಂಗಳನ ಒಂದು ಚಲನೆ ಅಥವಾ ಬುಧನ ಚಲನೆ ಇವೆಲ್ಲವೂ ನಾವು ನೋಡಿದಾಗ ಸೊ ಯಾವ ರೀತಿಯಲ್ಲಿ ನಮಗೆ ಗ್ರಹಗಳು ಏನೇನು ಫಲವನ್ನು ಕೊಡ್ತವೆ ಅನ್ನೋದು ಕಡಾಖಂಡಿತವಾಗಿ ಕರೆಕ್ಟ್ ಇರುತ್ತೆ. ಸೊ ಚಂದ್ರನಿಂದ ನೋಡಿದಾಗ ಚಂದ್ರ ನೋಡಿ ಎರಡೂವರೆ ಎರಡೂವರೆ ದಿನಕ್ಕೊಮ್ಮೆ ಚೇಂಜ್ ಆಗ್ತಾ ಹೋಗ್ತಾರೆ. ಸೊ ಈಗ ನಮ್ಮ ಫಲಗಳು ಬೇರೆ ಆಗ್ತವೆ. ಬರೀ ಮಾನಸಿಕವಾಗಿ ಹೀಗೀಗೆ ಆಗುತ್ತೆ ಹೀಗೀಗೆ ಆಗುತ್ತೆ ಅಂತ ಹೇಳಬಹುದು. ಆದರೆ ನಮಗೆ ಪರ್ಟಿಕ್ಯುಲರಾಗಿ ಒಂದು ಕೆಲಸ ಬೇಕು, ಒಂದು ಪ್ರಮೋಷನ್ ಆಗಬೇಕು, ಅಥವಾ ಒಂದು ನಮ್ಮ ಹೆಲ್ತ್ ಸರಿ ಇಲ್ಲ, ಏನೇ ನೋಡೋದಾದರೂ ಪರ್ಟಿಕ್ಯುಲರ್ ಅದೇ ದಿನದ ಪ್ರಕಾರ ನಮಗೆ ಯಾವ ಗ್ರಹ ಕೂತಿದೆ, ಯಾವ ಮನೆ, ಆ ಗ್ರಹ ಯಾವ ಮನೆಯಲ್ಲಿ ಕೂತಿದೆ, ಯಾವ ಗ್ರಹ ಈ ದಿನ ಬರ್ತಾ ಇದೆ, ನಮ್ಮ ಒಂದು ಸೂಕ್ಷ್ಮ ಪ್ರತ್ಯಂತರ ಸೂಕ್ಷ್ಮ ಅಂತರ್ಭುಕ್ತಿಗಳಲ್ಲಿ ಯಾವ ಗ್ರಹ ಇವತ್ತಿನ ಪ್ರಭಾವ ಕೊಡ್ತಾ ಇದೆ, ಸೊ ಆ ಗ್ರಹ ಯಾವ ಮನೆಯಲ್ಲಿ ಕೂತಿದೆ ಆ ಪ್ರಭಾವನ್ನೇ ಕೊಡ್ತಾ ಇದೆ. ಬೇಕಾದರೆ ನೀವು ಚೆಕ್ ಮಾಡಿ ಕೂಡ ನೋಡಬಹುದು. ಇದು ಜಾತಕ, ಇದು ಟೈಮ್ ಯಾರಿಗೆ ಕರೆಕ್ಟ್ ಇರುತ್ತೆ ನೋಡಿ, ಬರ್ತ್ ಟೈಮ್, ಸೊ ಅವರಿಗೆ ಖಂಡಿತ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಸೊ ಮಿಕ್ಕವರಿಗೆ ಯಾಕೆ ಸರಿಯಾಗಿ ಬರಲ್ಲ ಅಂತ ಹೇಳಿದಾಗ ಜಾತಕ ನೋಡಿದಾಗಲೂ ಟೈಮ್ ಸರಿಯಾಗಿರಲ್ಲ. ಹಾಗೆ ಯಾರಿಗೆ ಟೈಮ್ ಸರಿಯಾಗಿಲ್ಲ ಅವರು ಕೂಡ ಚಿಂತೆ ಮಾಡುವ ಅಗತ್ಯ ಇಲ್ಲ. ನೀವು ಪ್ರಶ್ನಾಶಾಸ್ತ್ರದ ಮುಖಾಂತರ ನೀವು ಖಂಡಿತವಾಗಿ ಕರೆಕ್ಟಾಗಿ ನೀವು ಪರಿಹಾರವನ್ನು ಪಡ್ಕೋಬಹುದು. ಆದರೆ ಒಂದು ವಿಷಯಕ್ಕೆ ಮಾತ್ರ. ಫಾರ್ ಎಕ್ಸಾಂಪಲ್ ಈಗ ಮದುವೆಗೆ ಅಂತ ನೋಡಿದ್ರೆ ಮದುವೆ ಬಗ್ಗೆ, ಫಾರ್ ಎಕ್ಸಾಂಪಲ್ ಇವಾಗ ಜಾಗದ ನೋಡೋದಾದರೆ ಜಾಗಕ್ಕೆ, ಮನೆಗೆ ನೋಡುವಂಥದ್ರೆ ಅದು ಮನೆಗೆ. ಹಾಗೆ ನಾವು ಮನೆ ತಗೋತೀವಾ, ಓಕೆ, ನಾವು ಮನೆ ಕಟ್ತೀವಾ, ಜಾಗ ತಗೋತೀವಾ, ನಮಗಾಗುತ್ತಾ, ಕೆಪಾಸಿಟಿ ಇದೆಯಾ, ಎಲ್ಲವನ್ನು ಹೇಳುತ್ತೆ ಗ್ರಹಗಳು. ಹಾಗೆ ನಮಗೆ ಹೆಲ್ತ್ ಹೇಗಿದೆ, ಹಾಗೆ ಎಜುಕೇಷನ್ ಹೇಗಿದೆ, ಯಾವ ಕಾಂಬಿನೇಷನ್ ತಗೋಬೇಕು. ಇದು ನೋಡಿ ಈಗ ಬೆಸ್ಟ್ ಟೈಮ್, ಎಲ್ಲರ ಎಕ್ಸಾಮ್ಗಳು ಮುಗ್ದಿದೆ. ಈ ಟೈಮ್ನಲ್ಲಿ ನಾವು ಏನನ್ನು ತಗೋಬೇಕು, ಟೆಂತ್ ಆದರೆ ಟೆಂತ್ ಆದಮೇಲೆ ಯಾವ ಕಾಂಬಿನೇಷನ್ಗಳನ್ನು ತಗೋಬೇಕು. ಕೆಲವರು ಸೈನ್ಸ್ ತಗೋತಾರೆ, ಕಾಮರ್ಸ್ ತಗೋತಾರೆ, ಆರ್ಟ್ಸ್ ತಗೋತಾರೆ, ಈ ಬೇರೆ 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 ಎಲ್ಲ ವಿಂಗಡಗಳಾಗಿ ಮಾಡಿ ತಗೋತಾರೆ. ಸೊ ಆದರೆ ಒಂದು ದಶ ಯಾವ ಪೀರಿಯಡ್ ತನಕ ನಡೀತಾ ಇದೆ, ಸೊ ಅಷ್ಟು ಪೀರಿಯಡ್ ತನಕ ಒಂದು ಗ್ರಹ ನಿಮಗೆ ಯಾವ ಮನೆಯದು ಫಲವನ್ನು ಕೊಡ್ತದೆ, ಅದು ನಿಮಗೆ ಕಲೀಲಿಕ್ಕೆ ನಿಮಗೆ ಆ ಒಂದು ಫಲವನ್ನು ಕೊಡುತ್ತೆ, ಇಂಟ್ಯೂಷನನ್ನು ಕೊಡುತ್ತೆ, ಇದನ್ನು ಕಲಿಬೇಕು ಇದನ್ನು ಕಲಿಬೇಕು ಅಂತ. ಸೊ ನೀವು ಕಲಿತೀರಿ, ಆದ ನಂತರ ನಿಮ್ಮ ಮಕ್ಕಳು ಕಲಿತಾರೆ, ನೀವು ಜಾಯಿನ್ ಮಾಡಿಸ್ತೀರಿ, ಅವ್ರು ಇಂಥದ್ದು ಬೇಕು ಅಂತ ಹೇಳ್ತಾರೆ, ನೀವು ಜಾಯಿನ್ ಮಾಡಿಸ್ತೀರಿ. ಆದರೆ ನೆಕ್ಸ್ಟ್ ಒಂದು ವರ್ಷ ಆದಮೇಲೆ ಅಥವಾ ಕಲ್ತಾದಮೇಲೆ ನಿಮಗೆ ದಶನೇ ಚೇಂಜ್ ಆಗುತ್ತೆ. ಸೊ ಈ ಕಲ್ತದ್ದೆಲ್ಲ ಯೂಸಿಗೆ ಬರಲ್ಲ, ಅದು ಬೇರೆಯೇ ನಿಮಗೆ ಫಲವನ್ನು ಕೊಡುತ್ತೆ, ಬೇರೆ ಮನೆಯೇ ಫಲವನ್ನು ಕೊಡುತ್ತೆ. ಸೊ ಹಾಗಾಗಿ ಯಾವ ರೀತಿ ನೋಡಬೇಕು ಅಂತ ಹೇಳಿದರೆ, ಯಾವ ರೀತಿ ನಾವು ಪ್ರತಿ ವರ್ಷಕ್ಕೊಮ್ಮೆ ನೀವು ಜಾತಕವನ್ನು ತೋರಿಸೋದು ತುಂಬಾ ಒಳ್ಳೆಯದು. ಅದು ಡಿಗ್ರಿ ವೈಸ್ ಗ್ರಹಗಳು ಎಲ್ಲಿ ಕೂತಿವೆ, ಯಾವ ಮನೆಯ ಫಲವನ್ನು ಕೊಡ್ತಿವೆ ಅನ್ನೋದು ತುಂಬಾ ಮುಖ್ಯ. ಸೊ ಇಷ್ಟು ನಾನು ಇವತ್ತು ಧನು ಲಗ್ನದ ಬಗ್ಗೆ ನಾನು ಡೀಟೇಲಾಗಿ ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ಕೂಡ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೇ ರಾಧೇ.